Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈಗ ಟೈಮ್ ಆಗಲೇ 1 ಗಂಟೆ ಆಗ್ತಾಯಿದೆ. ಇವಾಗ ನಾನು, ಜೀವನ್, ಅಪ್ಪು ಮೂರು ಜನ ಕೂಡ ಉಷಾಕ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ನಂದು ಬ್ಲೌಸ್ ವರ್ಕಿಗೆ ಕೊಡಬೇಕಾಗಿತ್ತು, ಎಂಬ್ರಾಯ್ಡ್ರಿ ವರ್ಕ್ಗೆ. ಹಾಗಾಗಿ ಹೋಗ್ತಾ ಇದ್ದೀನಿ. ಹ್ಯಾಂಡ್ ವರ್ಕೇ ಮಾಡ್ಸೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟಾಗಿ ಹ್ಯಾಂಡ್ ವರ್ಕ್ ಮಾಡಿಸಿದ್ರೆ ಈ ಒಂದು ಸ್ಯಾರಿ ಬಂದ್ಬಿಟ್ಟು ಒಂದು ಸ್ವಲ್ಪ ಕಡಿಮೆ ಕಾಸ್ಟ್ ಇದ್ದೇನೆ. ಸೊ ಹಾಗಾಗಿ ಅದಕ್ಕೆಲ್ಲ ಬೇಡ ಹ್ಯಾಂಡ್ ವರ್ಕು, ಅದಕ್ಕೆಲ್ಲ ಜಾಸ್ತಿನೇ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಏನಂತ ಹೇಳ್ತಾರೆ, ಮಿಷಿನ್ ವರ್ಕ್ ಮಾಡ್ತಾರಲ್ಲ, ಸೊ ಮಿಷಿನ್ ವರ್ಕೇ ಮಾಡ್ಸೋಣ ಅಂತ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಯಾವ ಶಾಪ್ಗೆ ಹೋಗ್ತೀನಿ, ಎಲ್ಲಿ ಎಂಬ್ರಾಯ್ಡ್ರಿ ಮಾಡಿಸ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸುಮಾರಷ್ಟು ಸರಿ ಉಷಾಕ ಶೇರ್ ಮಾಡ್ಕೊಂಡಿದ್ದಾರೆ ಅವರೊಂದು ಬ್ಲಾಗಲ್ಲಿ. ಸೊ ಇವತ್ತು ನಾನು ಕೂಡ ಹೋಗ್ತಾ ಇದ್ದೀನಿ. ತುಂಬ ದಿನದಿಂದ ಅನ್ಕೊತಾನೆ ಇದ್ದೆ ಹೋಗಿ ಫಸ್ಟು ಬ್ಲೌಸ್ ವರ್ಕಿಗೆ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ. ನಮ್ಮ ಚಿಕ್ಕಮ್ಮ ಏನಾದರೂ ಮೈಸೂರಿಂದ ಬಂದರೆ ಅವ್ರಿಗೆ ಸ್ಟಿಚ್ ಮಾಡಿಸೋದಕ್ಕೆ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ಬೋದು. Because ಮೈಸೂರಲ್ಲಿ ಒಂದು ಶಾಪ್ ಇದೆ, ಟೈಲರ್ ಶಾಪು. ಸೊ ಅಲ್ಲಿ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಎಲ್ಲ ಮಾಡ್ತಾರೆ. ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಯೂಶ್ವಲಾಗಿ ಪ್ರಿನ್ಸಸ್ ಕಟ್ ಮಾಡಿಸೋದು. ಸೊ ಹಾಗಾಗಿ ನನಗೆ ಪ್ರಿನ್ಸಸ್ ಕಟ್ ಬ್ಲೌಸ್ ಸ್ಟಿಚಿಂಗ್ ಚೆನ್ನಾಗಿ ಮಾಡೋದು ಅಂದರೆ ಮೈಸೂರಲ್ಲಿ. ಹಾಗಾಗಿ ಅಲ್ಲೇ ಮಾಡಿಸೋಣ ಅಂತ ಅಂದ್ಕೊಂಡು ಇವಾಗ ಬ್ಲೌಸ್ ವರ್ಕ್ ಹಾಕ್ಸ್ಬಿಟ್ರೆ ಫಸ್ಟು ಬೆಸ್ಟ್ ಅಲ್ವಾ ಅಂತ ಹೋಗ್ತಾ ಇರೋದು. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬೆಳಗ್ಗೆನೇ ಅಪ್ಪುಗೆ ಹೇಳಿದೆ ಈ ರೀತಿಯಾಗಿ ಉಷಾಕ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಶಿಶಿರ್ ಮನೆ, ಶಿಶಿರ್ ಮನೆ ಅಂತ ಫುಲ್ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದಾನೆ. ಸೊ ಇವಾಗ ರೆಡಿ ಆಗಿದ್ದಾನೆ. ಎಲ್ಲಿ ಹೋಗ್ತಿದ್ದೀನಿ ನೀನು? ಎಲ್ಲಿ ಮನೆ? ಯಾರ ಮನೆ? ಶಿಶಿರ್ ಮನೆ. ಶಿಶಿರ್ ಅಣ್ಣ ಮನೆ. ಹೌದಾ? ಸರಿ ನಡಿ ಹೋಗೋಣ. ಹೋಗು.
ಹೋಗು.
ಸೊ ಅವನಿಗೆ ಫುಲ್ ಖುಷಿ ಅಲ್ಲಿ ಹೋಗ್ಬೇಕಂದ್ರೇ. ಯಾಕಂದರೆ ಶಿಶಿರ್ಗೂ ಕೂಡ ಅಷ್ಟೇ, ಅವನು ಇಲ್ಲಿಗೆಲ್ಲ ಬರಬೇಕು ಅಂದರೆ ಅಷ್ಟೇ ಖುಷಿಯಾಗಿರ್ತಾನೆ. ಅಪ್ಪುಗೂ ಕೂಡ ಅದೇ ರೀತಿಯಾಗಿಯೇ ಅಲ್ಲಿಗೆ ಹೋಗ್ಬೇಕಂದ್ರೆ ತುಂಬ ಖುಷಿ, ಅಂದರೆ ಶಿಶಿರ್ನ ಮೀಟ್ ಮಾಡಬೇಕು ಅಂತ ಅಂದರೆ. ಸೊ ಇವಾಗ ಬನ್ನಿ ಹೋಗೋಣ. ಹಾಗೆಯೇ ಇವತ್ತು ಯಾವ ರೀತಿ ಇರುತ್ತೆ ಅವ್ರ ಮನೆಗೆ ಹೋದ್ಮೇಲೆ ವ್ಲಾಗ್ ಎಲ್ಲ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಸ್ಪೆಷಲಿ ನಾನು ಹೋಗ್ತಾ ಇರೋದು ವಿಷಯ ಬಂದು ಈ ಒಂದು ಎಂಬ್ರಾಯ್ಡ್ರಿ ಕೊಡೋಕ್ಕೇ ಹೋಗ್ತಾ ಇರೋದು ಬ್ಲೌಸ್ನ. ಸೊ ಹಾಗಾಗಿ ಇವಾಗ ಬನ್ನಿ ಹೋಗೋಣ. ಹಾಗೆಯೇ ನಾನು ನನ್ನ ತಂಗಿ ಮದುವೆನಲ್ಲಿ ಮೈಸೂರಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದೆ, ಅಂದರೆ ಹ್ಯಾಂಡ್ ವರ್ಕೇ ಮಾಡಿಸಿದ್ದೆ. ಅದೊಂದು ಸ್ವಲ್ಪ ನನಗೆ ಈ ತೋಳ ಹತ್ರ ಒಂದು ಸ್ವಲ್ಪ ಮೇಲ್ ಹೋಗ್ತಾ ಇದೆ. ಹಾಗಾಗಿ ಆ ಬ್ಲೌಸ್ನ ಒಂದು ಸ್ವಲ್ಪ ಮೆಷರ್ಮೆಂಟಲ್ಲೆಲ್ಲ ಹೇಳ್ಬಿಟ್ಟು ಉಷಾಕ್ಕನ ಹತ್ರನೇ ಕೇಳಿಕೊಂಡು ಯಾವ ರೀತಿ ಕೊಡ್ಬೋದು ಏನು ಅಂತ, ಸೊ ಅದೇ ಮೆಷರ್ಮೆಂಟ್ಗೆ ಕೊಟ್ಬಿಟ್ಟು ಬರ್ತೀನಿ. ಒಂದು ಸ್ವಲ್ಪ ಇಲ್ಲಿ ಸ್ಲೀವ್ ಹತ್ರ ಅಂದರೆ ನನಗೆ ಎಸ್ಪೆಷಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಹಾಗಾಗಿ ಸೊ ಬನ್ನಿ ಇವಾಗ ಹೋಗೋಣ. ನಾನು ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ, ಫುಲ್ ಸ್ಲೀವ್ ಅಂದರೆ ಮೀನ್ಸ್ ತೋಳ್ ತನಕನೇ ವರ್ಕ್ ಮಾಡಿಸೋಣ ಅಥವಾ ಮಾಮೂಲಿ ಆವಾಗೆಲ್ಲ ನಾವು ವರ್ಕ್ ಮಾಡಿಸ್ಕೊಳ್ತಾ ಇದ್ವಲ್ಲ ಅದೇ ರೀತಿಯಾಗಿಯೇ ಮಾಡಿಸ್ಕೊಳ್ಳೋಣ ಅಂತ ಒಂದ್ಸರಿ ಕೇಳ್ತೀನಿ ಯಾವ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಮೇಲೆ ಡಿಸೈಡ್ ಮಾಡ್ತೀನಿ. ಸೊ ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ಆಗುತ್ತೆ ಅಂತ ಹೇಳಿದ್ದಾರೆ ಉಷಾಕ, ಒಂದು 500-700 ರೇಂಜಿಗೆಲ್ಲ ತುಂಬ ಚೆನ್ನಾಗೇ ಮಾಡಿಕೊಡ್ತಾರೆ ಅಂತ. ಸೊ ಬನ್ನಿ ಅಲ್ಲಿ ಹೋದ್ಮೇಲೆ ಯಾವ ರೀತಿ ಇರುತ್ತೆ ವರ್ಕ್ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೆನ್ನೆ ಅಂತೂ ಫುಲ್ ಜೋರು ಮಳೆನೇ ಬಂದಿತ್ತು 3 ಗಂಟೆ ಮೇಲೆ. ಇವತ್ತು ಕೂಡ ಮಳೆ ಅಂತ ತೋರಿಸ್ತಾ ಇದೆ ವೆದರಲ್ಲಿ. ಸೊ ಹಾಗಾಗಿ 3 ಗಂಟೆ ಅಷ್ಟೊತ್ತಿಗೆ ಹೋಗಿ ಬಂದುಬಿಟ್ರೆ ಸಾಧ್ಯವಾದರೆ ನೋಡೋಣ. ಮಳೆಗೆ ಸಿಗಾಕೊಂಬಿಟ್ರೆ ಆಮೇಲೆ ಆಗಲ್ಲ. ನಿನ್ನೆ ಅಂತೂ ಫುಲ್ ಜೋರು ಮಳೆ ಅಂತಲೇ ಹೇಳ್ಬೋದು. ನಮ್ಮ ಬಿಲ್ಡಿಂಗ್ ಮೇಲೆ ಅಲ್ಲಿ ಫುಲ್ಲು ಸ್ಯಾಂಡಲ್ ಹಾಕಿದ್ರು, ಎಮ್ ಸ್ಯಾಂಡೆಲ್ಲ ಹಾಕಿದ್ರು. ಅದೆಲ್ಲ ಫುಲ್ ನೀರು ತುಂಬಿಕೊಂಡು ಒಳ್ಳೆ ಕೆರೆ ಥರನೇ ಆಗೋಗ್ಬಿಟ್ಟಿತ್ತು. ಬೆಳಗ್ಗೆ ಲೇಬರ್ ಒಬ್ಬರು ಹೋಗ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ಸೆಂಡ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿತ್ತು. ಏನಂತ ಅಂದರೆ ಬಾಗ್ಲ ಹತ್ರ ಒಂದು ಸ್ವಲ್ಪ ಎಮ್ ಸ್ಯಾಂಡ್ ಹಾಕಿದ್ದಾರೆ, ಅದನ್ನು ಹಾಕಿರಲಿಲ್ಲ ಅಂದರೆ ಫುಲ್ ಮನೆ ಒಳಗೆಲ್ಲ ನೀರು ಹೋಗ್ಬಿಡ್ತಾಯಿತ್ತು. ಸೊ ಬನ್ನಿ, ಇವಾಗ ತಡ ಆಗ್ತಿದೆ, ಹೋಗೋಣ. ಬಾಯ್ ಬಾಯ್. ಇವತ್ತು ಬೆಳಗ್ಗೆ ಜೀವನ್ ಹತ್ರ ನಾನು ಹೀಗೆ ಮಾತಾಡ್ತಾ ಇದ್ದೆ. ಇವತ್ತು ಹೋಗಿ ಬ್ಲೌಸ್ ವರ್ಕಿಗೆ ಕೊಟ್ಬಿಟ್ಟು ಬಂದ್ಬಿಡೋಣ, ಉಷಾಕ್ ಅವ್ರ ಮನೆಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ. Because building ಹತ್ರ ಏನು ಕೆಲಸ ಇಲ್ಲ, ಆಮೇಲೆ ನೆಕ್ಸ್ಟ್ ವೀಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಇವತ್ತೇ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ. ಅಪ್ಪು ಅದನ್ನು ಕೇಳಿಸ್ಕೊಂಬಿಟ್ಟು ಅವ್ರ ಅಪ್ಪಂಗೆ ಹೇಳ್ತಾ ಇರೋದು, ಶಿಶಿ ಮನೆಗೆ ಹೋಗೋಣ ಬಾ ಅಂತ. ಅವ್ರು ಬೇಕು ಬೇಕಂತ ಇಲ್ಲ ಬೇಡ ಇವಾಗ ಹೋಗಲ್ಲ ನಾವು ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಅದನ್ನು ಅಪ್ಪು ಹೆಂಗೆ ಹಠ ಮಾಡ್ತಾ ಇದ್ದಾನೆ ಶಿಶಿರ್ ಮನೆ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಪರ್ಫಾರ್ಮೆನ್ಸ್ ಇಂದ ಇಲ್ಲಿರುವಂತ ಎಲ್ರಿಗೋಸ್ಕರ ಡೆಡಿಕೇಟ್ ಮಾಡಕ್ ಬಂದಿದ್ದಾರೆ.
ನಾಳೆ ಹೋಗೋಣ, ಇವತ್ತು ಬೇಡ.
ಏನ ಪರ್ಫಾರ್ಮೆನ್ಸ್ ಇದನ್ನ ತಿಳ್ಕೊಳ್ಳೋದಕ್ಕೆ ವೇದಿಕೆ ಮೇಲೆ ಬರಮಾಡ್ಕೊತಾ ಇದ್ದೀನಿ. Let's welcome Taraka team on stage.
ನಾಳೆ ನಾಳೆ. ಇವತ್ತು ಬೇಡ. ಏನ್ ಮಾಡ್ತೀಯ ಅಲ್ಲಿ ಹೋಗಿ? ಹಾ, ಏನೋ ಮಾಡ್ತೀಯಾ? ಯಾವಾಟ? ಕಾರ್ಸ್ ಆಟ. ಬೇರೆ ಏನ್ ಆಡ್ತೀಯಾ? ಯಾರ ಜೊತೆ? ಯಾರ ಜೊತೆ ಆಡ್ತೀಯ?
ನಾನು ಬೆಳಗ್ಗೆ ಉಷಾಕಂಗೆ ಫೋನ್ ಮಾಡಿದಾಗ ಅವ್ನು ಮಧ್ಯಾಹ್ನ ಹಾಗೆ ಬರ್ತೀನಿ ಅಕ್ಕ ಅಂತ ಅಂತಿದ್ದೆ. 1 ಗಂಟೆಗೆ ನಾವು ಮನೆ ಬಿಟ್ಟಿದ್ದು, ಕರೆಕ್ಟ್ ಶಾರ್ಪ್ 1 ಗಂಟೆಗೆ. ಸೊ ಇವಾಗ ನಾವು ಹೋಗ್ಬಿಟ್ಟು ಬರೋದು ಮೋಸ್ಟ್ ಪ್ರಾಬಬ್ಲಿ ಒಂದು 3 ಗಂಟೆ ಅಥವಾ 4 ಗಂಟೆ ಆಗ್ಬೋದು ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ. Because ಮಳೆ ಬೇರೆ ಬರುತ್ತೆ ಅಂತ ಇದೆ ವೆದರಲ್ಲಿ, ಹಾಗಾಗಿ ಸ್ವಲ್ಪ ಬೇಗನೆ ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇರೋದು. ಹಾಗೆಯೇ ಉಷಾ ಅಕ್ಕ ಕೂಡ ಕಾಲ್ ಮಾಡಿದರು, ಇನ್ನೂ ಎಷ್ಟೊತ್ತಾಗುತ್ತೆ ಬರೋದು ಅಂತ. ನಾನು ಇನ್ನೇನು ಹೊರಟಿದ್ದೀವಿ ಅಂತ ಕೂಡ ಹೇಳಿದೆ. ಶಿಶಿರ್ ಕೂಡ ಮತ್ತೆ ಕಾಲ್ ಮಾಡಿಬಿಟ್ಟು ಅಪ್ಪನ ಕರ್ಕೊಂಬರ್ತಾ ಇದೆಯಾ ಅಕ್ಕ ಅಂತ ಅಂದ್ಬಿಟ್ಟು ಕೇಳ್ದೆ. ನಾನು ಇಲ್ಲ, ಅಪ್ಪನ ಕರ್ಕೊಂಬರ್ತಾ ಇಲ್ಲ, ಪಪ್ಪನ ಮನೆಯಲ್ಲಿ ಅಪ್ಪನ ಬಿಟ್ಟು ನಾನು ಮತ್ತು ಜೀವನ್ ಇಬ್ಬರೇ ಬರ್ತಾಯಿದ್ದೀವಿ. ಅವ್ನು ಸುಮ್ಮನೆ ಯಾಕೆ ಮಳೆ ಬೇರೆ ಬರುತ್ತೆ ಅದಕ್ಕೋಸ್ಕರ ಕರ್ಕೊಂಬರ್ತಾಯಿಲ್ಲ ಅಂತೆಲ್ಲ ಅಂದ್ಬಿಟ್ಟು ಹೇಳ್ದೆ. ಅವನು ಯಾಕೆ ಕರ್ಕೊಂಬರ್ತಾಯಿಲ್ಲ ಅಕ್ಕ, ಕರ್ಕೊಂಬರ್ಬೇಕಲ್ವಾ ಅಂತ ಅಂದ್ಬಿಟ್ಟು ಅವನು ಕೂಡ ಹೇಳ್ತಾಯಿದ್ದ. ಒಂದು ಸ್ವಲ್ಪ ಅವನಿಗೆ ರೇಗ್ಸೋಣ ಅಂತ ಅಂದ್ಬಿಟ್ಟು ಹಾಗೇ ಸುಮ್ಮನೆ ಸುಳ್ಳು ಹೇಳಿದೆ. ಆಮೇಲೆ ಅವನು ಕೂಡ ಕಾಯ್ತಾ ಇರ್ತಾನೆ, ಅಪ್ಪು ಯಾಕೆ ಬರ್ತಿಲ್ಲ ಬೇಜಾರು ಮಾಡ್ಕೊಂಡಿರ್ತಾನೆ ಅವನು ಹಂಗೆಲ್ಲ ಅಂದ್ಕೊಂಡು. ಸೊ ನೋಡೋಣ ಬನ್ನಿ ಅಲ್ಲಿ ಹೋದ್ಬಿಟ್ಟು ಯಾವ ರೀತಿ ಇರುತ್ತೆ ಅಂತ. ಅವನಿಗೂ ಕೂಡ ಅಷ್ಟೇ ಅಪ್ಪು ಬಂದರೆ ತುಂಬ ಖುಷಿ ಆಗುತ್ತೆ. ಹಾಗೆ ಅಪ್ಪುಗೂ ಕೂಡ ಅಷ್ಟೇ ಶಿಶಿರ್ ಅಂದರೆ ತುಂಬ ಇಷ್ಟ. ಸೊ ಈ ರೀತಿ ಇಬ್ಬರು ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿದೆ. ನಾನು ಅದೇ ವಿಶ್ ಮಾಡ್ತೀನಿ, ಅವರಿಬ್ಬರು ಯಾವಾಗಲೂ ಹೀಗೆ ಚೆನ್ನಾಗಿರಲಿ ಅಂತ. ಸೊ ಮನೆಗೆ ಬಂದಿದ್ದ ತಕ್ಷಣ ನಾನು ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆಮೇಲೆ ಉಷಾಕ್ಕ ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಚಿಕನ್ ರೆಸಿಪಿ ಮಾಡ್ತಾಯಿದ್ದಾರೆ, ಚಿಕನ್ ಚಾಪ್ಸು, ಆಮೇಲೆ ಕಬಾಬ್, ಆಮೇಲೆ ಬಿರಿಯಾನಿ ಕೂಡ ಮಾಡಿದರು. ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅದೇ ಹೇಳ್ತಾ ಇದ್ದೆ, ನಾನು ನೀವು ಅಡುಗೆ ಮಾಡೋದು ಎಷ್ಟು ಡಿಫ್ರೆಂಟಾಗಿರುತ್ತೆ, ಒಬ್ಬೊಬ್ಬರು ಕೈ ರುಚಿ ಒಂದೊಂದು ಥರ. ನಮ್ಮ ಮನೆಯಲ್ಲಿ ಎಲ್ಲರೂ ಕೈ ರುಚಿ ಕೂಡ ಬೇರೆ ಬೇರೆ ರೀತಿಯಾಗಿರುತ್ತೆ. ಬಿರಿಯಾನಿ ಎಸ್ಪೆಷ್ಲಿ ತೊಗೊಂಡ್ರೆ ನಾನೊಂಥರ ಮಾಡ್ತೀನಿ, ಉಷಾಕ್ಕ ಒಂಥರ ಮಾಡ್ತಾರೆ, ನಮ್ಮ ಚಿಕ್ಕಮ್ಮ ಒಂಥರ ಮಾಡ್ತಾರೆ, ಹಾಗೆಯೇ ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಲತಾ ಅತ್ತೆ ಎಲ್ಲರೂ ಒಂದು ಬೇರೆ ಬೇರೆ ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಕೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದೇ ಆಗಿದ್ರೂ ಕೈ ರುಚಿ ಬೇರೆ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬ ಚೆನ್ನಾಗಿರುತ್ತೆ. <laughs> ಸೊ ಅದನ್ನೇ ಮಾತಾಡ್ತಾ ನಿಂತಿದ್ವಿ ಹೀಗೇನೆ.
ಬನ್ನಿ ಫ್ರೆಂಡ್ಸ್, ಊಟಕ್ಕೆ ಎಲ್ಲಾರು. ಚಿಕನ್ ಫ್ರೈ ಮಾಡಿದ್ದೀನಿ, ಚಿಕನ್ ಬಿರಿಯಾನಿ ಮಾಡಿದ್ದೀನಿ, ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ. ಎಲ್ಲ ಚಿಕನ್ ಭಯ. ನಮ್ಮ ಮನೇಲಿ ಯಾರು ಮಟನ್ ತಿನ್ನೋರಿಲ್ಲ.
ಚಿಕನ್ ಚಿಕನ್
ಮಟನ್ ಯಾರು ತಿನ್ನಲ್ಲ, ಜೀವನ್ ತಿಂತಾರೆ.
ಅವ್ರು ತಿಂತಾರಷ್ಟೇ, ನಂಗೆ ಇಷ್ಟ ಆಗಲ್ಲಪ್ಪ, ನಂಗೆ ವಾಸನೆ. ಸೊ ಇವಾಗ ಅಡುಗೆ ಕೂಡ ಮಾಡಿದ್ದಾಯಿತು. ಇವಾಗ ಫಸ್ಟ್ ಜೀವನ್ಗೆ ಹಾಕೊಟ್ಟಿದ್ದಾರೆ, ಆಮೇಲೆ ನಾನು ಕೂಡ ಕುತ್ಕೊಂಡು ಊಟ ಮಾಡಿದೆ. ಉಷಾಕ್ ಅವ್ರು ಕೂಡ ಬೆಳಗ್ಗೆಯಿಂದ ಏನೂ ತಿಂಡಿ ತಿಂದಿರಲಿಲ್ವಂತೆ. ಸೊ ನಾವು ಬರಲಿ ಅಂತ ಅಂದ್ಬಿಟ್ಟು ಅವರು ಕೂಡ ಕಾಯ್ತಾಯಿದ್ರಂತೆ. ಸೊ ಹಾಗಾಗಿ ಇವಾಗ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಕೂಡ ಮಾಡಿದ್ವಿ. ಹಾಗೆಯೇ ಇವಾಗ ಜೀವನ್ಗೆ ಫ್ಯಾಂಟ ತೊಗೊಂಬರೋದಕ್ಕೆ ಹೇಳಿದ್ದೆ, ಫ್ಯಾಂಟ ಕೂಡ ತೊಗೊಂಡು ಬಂದರು. ಇವಾಗ ಎಲ್ಲರೂ ಕುತ್ಕೊಂಡು ಹಾಗೆ ಮಾತಾಡಿಕೊಂಡು ಫ್ಯಾಂಟ ಕೂಡ ಕುಡಿದ್ವಿ.
ಚಿನ್ನಕ್ಕೂ ಕೊಟ್ಬಿಡು, ಆಮೇಲೆ ಅದು ಮುಂದಕ್ಕೆ
ತೊಳಿ ಚಿನ್ನಕ್ಕ.
ಬಿಚ್ಚ ಅಂತ ಡೋಮ್. ನಂಗೆ ಯೆಲ್ಲೋ ಕಲರ್ ಅಂತ ಡರ್ಟಿ ಫೆಲ್ಲೋ. ಚಿನ್ನು ವೈಟ್, ಕೂಲ್ ಆಗಿರುವಂತ ನೀನು. ಏನೋ ಜೀವನ್ಗೆ ಗ್ರೀನ್, ಯಾವಾಗ್ಲೂ ಹಸಿರು ನಿಶಾನೆ ತೋರಿಸ್ತಾ ಇರುವಂತ. ಗ್ರೀನ್ ಸಿಗ್ನಲ್ ಕೊಡು, ಅವಳೇನ್ ಹೇಳ್ತಾಳೆ ಅದಕ್ಕೆಲ್ಲ ಗ್ರೀನ್ ಸಿಗ್ನಲ್ ಕೊಡು, ಅವಾಗ ಶಾಂತವಾಗಿರ್ತಾಳೆ.
ಇದು ನಿಂಗೆ.
ರೆಡ್ ಯಾರಿಗ್ ಹೋಗುತ್ತೆ? ಡೇಂಜರ್.
ರೆಡ್ಡು ಮೋಸ್ಟ್ಲಿ ಮಾಮಂಗೆ ಹೋಗ್ಬೋದೇನೋ,
ಇಲ್ಲ, ಇವನೇ ಡೇಂಜರ್.
ನನಗೆ
ಶಿಶಿರ್ಗೆ
ಇದು ರೆಡ್ ಅಲ್ಲ, ಆರೆಂಜ್.
ಬ್ಲೂ.
ರೆಡ್ ಅದು
ರೆಡ್ ಅದು.
ಆರೆಂಜ್.
ಆರೆಂಜ್ಗೂ ರೆಡ್ಗೂ ವ್ಯತ್ಯಾಸ. ಅವನು ಬ್ಲೂ ತಗೊಂಡ. ಬ್ಲೂ ಏನು? ಬ್ಲೂ ಬ್ಲೂ ಅಂದ್ರೆ ಏನು?
ಬ್ಲೂಗೆ ಏನೂ ಇಲ್ಲ.
ಇದೆ ಕಣ, ಎಲ್ಲ ಕಲರ್ ಇದೆ.
ಅವ್ನು ಜಾಸ್ತಿ ಬ್ಲೂನೇ ತಗೋತಾ ಇರ್ತಾನಪ್ಪು. ಸೊ ಊಟ ಮಾಡಿದ್ದಾಯಿತು, ಹೀಗೆ ಕುತ್ಕೊಂಡು ಹಾಲಲ್ಲಿ ಮಾತಾಡ್ತಾ ಇದ್ವಿ. ಆಮೇಲೆ ಉಷಾಕ ನಾನು ಕುಚ್ಚು ಹಾಕಿದ್ದೀನಲ್ವ ತೋರಿಸ್ತೀನಿ ಬಾ ಅಂತ ಹೇಳಿದ್ರು. ಸೊ ಇವಾಗ ನೋಡೋದಕ್ಕೆ ಅಂತ ಹಾಗೆ ರೂಮಿಗೆ ಬಂದ್ವಿ. ತುಂಬ ಚೆನ್ನಾಗಿ ಹಾಕಿದ್ದಾರೆ, ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ಪಿಕಾಕ್ ಫೆದರ್ ಕುಚ್ಚು ನೋಡ್ಬೋದು, ಇದು ಸಖತ್ತಾಗಿದ್ದಾವೆ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಅವರು ಕೂಡ ಅವ್ರ ಚಾನಲಲ್ಲಿ ಅದನ್ನು ಶೇರ್ ಮಾಡ್ಕೊಳ್ತಾ ಇರ್ತಾರೆ, ಯಾವ ರೀತಿ ಅವ್ರು ಕುಚ್ಚೆಲ್ಲ ಹಾಕ್ತಾರೆ, ಯಾವ ಡಿಸೈನ್ ಹಾಕಿದ್ದಾರೆ ಅಂತೆಲ್ಲ ಶೇರ್ ಮಾಡ್ತಾ ಇರ್ತಾರೆ. ಸೊ ನೀವು ಕೂಡ ನೋಡ್ಬೋದು ಉಷಾಸ್ ಚಾಟ್ ಕಾರ್ನರ್ ಚಾನಲಲ್ಲಿ. ಹಾಗೆಯೇ ಇವಾಗ ರೀಸೆಂಟಾಗಿ ಈ ಒಂದು ಸೀರೆ ತೊಗೊಂಡಿದ್ದೆ ಅಂತ ಕೂಡ ತೋರಿಸ್ತಾ ಇದ್ರು. ಹಾಗೆಯೇ ಅದಕ್ಕೆ ಕುಚ್ಚು ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ನಾನು ಹಂಗೂ ರೇಗಿಸ್ತಾ ಇದ್ದೆ, ಏನಕ್ಕಕ್ಕ ಇಷ್ಟೊಂದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ಯಲ್ಲ ಈಗಲೇ ಅಂತ. ಅದಕ್ಕೆ ನೀವು ಮನೆ gruhapraveshಕ್ಕೆ ಎಲ್ಲ ತೊಗೊಂಡಿದ್ದೀನಿ ನೋಡು ಅಂತ ಹೇಳ್ತಾಯಿದ್ರು. ಸೊ ಹೀಗೆ ಸುಮ್ಮನೆ ನಾವು ಯಾವಾಗ ಯಾವಾಗ ಕಾಸಾಗುತ್ತೆ ಅವಾಗವಾಗ ಒಂದೊಂದು ಸೀರೆನ ತೊಗೊಂಡು ಇಟ್ಕೊಂಡ್ಬಿಡ್ಬೇಕು. ಯಾವಾಗ ಯಾವ ಫಂಕ್ಷನ್ ಪಟ್ಟಂತ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದು ಫಂಕ್ಷನಿಗೆ ಅಂತ ತೆಗ್ದು ಇಟ್ಕೊಂಡ್ಬಿಟ್ರೆ ಆವಾಗ ಆರಾಮಾಗಿ ವೇರ್ ಮಾಡ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯಾದ ಟೆನ್ಷನ್ ಇಲ್ಲದಂತೆ. ಸೊ ಇವಾಗ ನನಗಂತೂ ಪರ್ಸ್ನಲಿ ಇಷ್ಟ ಆಗಿದ್ದು ಅಂತ ಅಂದರೆ ಎರಡು ಸ್ಯಾರಿನೂ ಇಷ್ಟ ಆಯಿತು.
ಜಾಸ್ತಿ ಇಷ್ಟ ಆಗಿದ್ದು ಬಂದುಬಿಟ್ಟು ಆ ಪಿಕಾಕ್ ಫೆದರ್ ಹಾಕಿದ್ದಾರೆ ಅಲ್ಲ ಆ ಕುಚ್ಚು, ಆ ಒಂದು ಸ್ಯಾರಿ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ. ಹಾಗೆಯೇ ಇವಾಗ ಒಂದು ಸ್ವಲ್ಪ ಹೊತ್ತು ಹೀಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅದು ಇದು ಏನೇನೋ ಇರುತ್ತೆ ಅಲ್ವಾ ಸೇರಿದಾಗ ಮಾತಾಡೋ ಅಂಥದ್ದು. ಸೊ ಈ ರೀತಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಇನ್ಫ್ಯಾಕ್ಟ್ ಹೇಳಬೇಕಂತ ಅಂದರೆ. ಆಲ್ಮೋಸ್ಟ್ ಒಂದು 2 ಅವರ್ ಮಾತಾಡಿದ್ದೀವಿ ಅಂತ ಅನಿಸುತ್ತೆ ಇಬ್ಬರೂ ಕೂಡ. ಆಮೇಲೆ ಸರಿ ಇನ್ನೇನು ಸಂಜೆ ಕೂಡ ಆಯಿತು, ಮಳೆ ಕೂಡ ಬರೋಂಗಾಗಿದೆ, ಸರಿ ನಾವು ಕೂಡ ಹೊರಡ್ತೀವಿ ಇನ್ನೇನು ಅಂತ ಅಂದ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಇನ್ನೇನಂದರೆ ಮಳೆ ಬೇರೆ ಬರೋಂಗಾಗಿದೆ ಅಲ್ವಾ, ಮತ್ತು ಯಾಕೆ ಮಳೆಗೆ ಬೇರೆ ಸಿಗಾಕೊಂಬಿಟ್ರೆ ಅದೊಂಥರ ಯೋಚನೆ. ಸೊ ಹಾಗಾಗಿ ಬೇಗನೆ ಹೊರಡೋಣ ಅಂತ ಇವಾಗ ಬ್ಲೌಸ್ ವರ್ಕಿಗೆ ಹಾಕ್ಬಿಟ್ಟು ಆಮೇಲೆ ಹೊರಡ್ತೀವಿ. ನೀ ಇನ್ಸ್ಟಾಗ್ರಾಮ್ ಪೇಜ್ ಆದರೂ ಓಪನ್ ಮಾಡ್ಕೊ ಒಂದು ಸಪ್ರೇಟು.
ಮಾಡ್ತೀನಿ ಇವಾಗ, ಇದರಲ್ಲೇ ನಂದೇ ಇದರಲ್ಲೇ ಹಾಕ್ತೀನಿ. ಅದೊಂದು ಇದೊಂದು ಇದೊಂದು ಅದೊಂದು
ಚೆನ್ನಾಗೈತೆ.
ಒಂದಿನ ಆ ವಿಡಿಯೋ, ಒಂದಿನ ಈ ವಿಡಿಯೋ. ಇದು ಪಮ್ಮಿನೂ ಕೇಳೋಣ, ಪ್ರತಿಭಾನು ಕೇಳೋಣ, ಒಂದಿನ ಹಾಕೊಂಡು.
ನಾನು gruhapraveshಕ್ಕೆ ಫಸ್ಟ್ ಸೀರೆ ತೊಗೊಂಬಿಡ್ತೀನಿ ಇರು ಬೇಗ, ಆಮೇಲೆ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಆಗಲ್ಲ ಅಂತ.
ಅದು ಇದೇ ಡ್ರೆಸ್ ನೋಡಿಲ್ಲಲ್ಲ ನೀನಿದು?
ಹ್ಞೂ ಹ್ಞೂ.
ತೋರಿಸ್ತೀನಿ. ಒಂಥರ ರೆಡ್ ಚೆನ್ನಾಗಿದೆ.
ಅದ್ಯಾಕೆ ಉಲ್ಟಾ ಇಟ್ಕೊತಾ ಇದೆಯಕ್ಕ?
ನೀನು ಹಂಗೆ ಕೊಟ್ಟಲ್ಲ, ಹಂಗೆ ಇಟ್ಕೊಂಡೆ.
ಹ್ಞೂ, ಚೆನ್ನಾಗಿದೆ. ನಮ್ಮನೆ gruhapraveshಕ್ಕೆ ಹಾಕೋಬಿಡು, ಚೆನ್ನಾಗೈತೆ. ನಿಂಗೆ ರೆಡ್ ಚೆನ್ನಾಗಿ ಕಾಣಿಸುತ್ತೆ.
ಅದಕ್ಕೆ ಹಾಕ್ಬಾರಲ್ಲ
ಇದು ಚೆನ್ನಾಗೈತೆ, ಇದನ್ನು ಸಂಜೆಗೆ ಹಾಕೋಬಿಡು.
ಹ್ಞೂ ಕಣವ್ವ, ನಾನೇ ರೆಡಿಯಾಗಿ ನಿಂತ್ಕೊಬಿಡ್ತೀನಿ ನಿನ್ಗಿಂತ ಚೆನ್ನಾಗಿ.
ಓ ನೀನೊಂಥರ ಎಲ್ಲ ಏನು ಆ ಮನೆಗೆ ಹಾಕೊಳ್ಳೋ ಬಟ್ಟೆ ಹಾಕೊಂಡು ನಿಂತ್ಕೊಂಬಿಡತ್ಲಾಗೆ, ಸುಮ್ಮನೆ ಯಾಕೆ ರೆಡಿ ಆಯ್ತೀಯ, ಟೈಮ್ ಎಷ್ಟು. ಇದನ್ನು ಸಂಜೆಗೆ ಹಾಕೋ, ಇದನ್ನ ಬೆಳಗ್ಗೆಗೆ ಹಾಕೋ. ಇದು ಚೆನ್ನಾಗಿ ಕಾಣಿಸುತ್ತೆ ಬೆಳಗ್ಗೆಗೆ. ಇದು ಒಂದು ಸ್ವಲ್ಪ ಡಲ್ಲಾಗಿ ಕಾಣುತ್ತೆ, ಇದು ಬ್ರೈಟಾಗಿ ಚೆನ್ನಾಗಿ ಕಾಣುತ್ತೆ ಅದು.
ಇದೇ ಚೆನ್ನಾಗಿ ಕಾಣೋದು ಬೆಳಗ್ಗೆಗೆ. ಬ್ಲೌಸ್ ಬ್ರೈಟ್ ಆಗಿ ಬರುತ್ತಲ್ಲ ಅದಕ್ಕೆ.
ನೋಡಿ ಫ್ರೆಂಡ್ಸ್, ನನಗೊಂದು ಗ್ಲಾಸು ಕೊಡ್ದಲೆ ಒಂದು ಫುಲ್ ಬಾಟ್ಲ್ ಎತ್ತುತ್ತವ್ರೆ.
ಅಯ್ಯೋ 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 ಅಯ್ಯೋ.
ಎಲ್ಲೋದ ಅವ್ನು ಶಿಶಿರ? ಉಷಾಕವ್ರ ಮನೆಗೆ ಬರೋವಾಗ ಅಲ್ಲಿ ಒಂದು ಮರದ ಕೆಳಗಡೆ ಝೀಝಿ ಪ್ಲ್ಯಾಂಟ್ ಬೆಳೆದಿತ್ತು. ನಾನು ಇದು ಯಾಕೆ ಇಲ್ಲಿ ಬೆಳೆದಿದೆ, ಅದರಲ್ಲೂ ಈ ಥರ ಮೇಯ್ನ್ ರೋಡಲ್ಲಿ ಯಾಕೆ ಇದಿದೆ ಅಂತ ಅಂದ್ಬಿಟ್ಟು ಜೀವನ್ಗೆ ಗಾಡಿ ನಿಲ್ಸೋಕ್ಕೆ ಹೇಳ್ಬಿಟ್ಟು ಸರಿ ಅಂತ ಕಿತ್ಕೊಂಡು ಬಂದೆ. ಮನೇಲಾದರೂ ಅಟ್ಲೀಸ್ಟ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಉಷಾಕ ನನಗೊಂದು ಗಿಡ ಕೊಡು ಅಂತ ಕೇಳಿದ್ರು, ಅವ್ರಿಗೂ ಕೂಡ ಒಂದು ಗಿಡನ ಕೊಟ್ಟೆ. ಹಾಗೆಯೇ ಇನ್ನೂ ಒಂದೆರಡು ಸಸಿ ಏನೋ ಇತ್ತು, ಅದನ್ನು ತೊಗೊಂಡು ಇವಾಗ ಶಿವು ಮಾಮ ಅವ್ರ ಪಕ್ಕದ ಮನೆಯಲ್ಲೇ ನಮ್ಮ ತಾತನ ತಮ್ಮ ಬಂದುಬಿಟ್ಟು ಮನೆ ಕಟ್ತಾ ಇದ್ದಾರೆ. ಸೊ ಅವ್ರ ಮನೆ ನೋಡ್ಕೊಂಬರೋಣ ಅಂತ ಅಂದ್ಕೊಂಡು ಇವಾಗ ಬಂದೆ. ಸೊ ಈ ರೀತಿಯಾಗಿ ಮನೆ ಬಿಲ್ಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
1 BHK ಮನೆ ಅವ್ರು ಇರೋದಕ್ಕೆ ಅಂತ ಕಟ್ಟಿಸ್ಕೊಳ್ತಾ ಇದ್ದಾರೋ ಅಥವಾ ಬಾಡಿಗೆಗೆ ಅಂತ ಗೊತ್ತಿಲ್ಲ ನನಗೆ. ಬಟ್ ಚೆನ್ನಾಗಿ ಬಂದಿದೆ ಮನೆ ಎಲ್ಲ, ಕರೆಕ್ಟಾಗಿ ಏನು ವಾಸ್ತು ಪ್ರಕಾರ ಬರಬೇಕು ಬಂದಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಈಗ ಮನೆ ನೋಡಿಕೊಂಡು ನಾವು ಕೂಡ ಹೊರಡ್ತಾ ಇದ್ದೀವಿ. ನಾನಂತೂ ತುಂಬ ದಿನ ಆಗಿತ್ತು ಈ ಕಡೆ ಎಲ್ಲ ಬಂದು. ಅಂದರೆ ನಾನು ಉಷಾಕ ವೈಭವಲಕ್ಷ್ಮಿ ಪೂಜೆ ಮಾಡಿದ್ರು ಅಲ್ವಾ, ಅವಾಗ ಬಂದಿದ್ದಿದ್ದು, ಅದಾದಮೇಲೆ ಬಂದೇ ಇಲ್ಲ. ಸೊ ಅವರು ಕೂಡ ಆವಾಗ ಇನ್ನೂ ಮನೆ ಕಟ್ಟಿರ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಬಟ್ ಏನೋ ಕ್ಲೀನ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು ಅಂತ ಹೇಳಿದ್ರು ಅಷ್ಟೇ ಉಷಾಕ. ಅದಾದಮೇಲೆ ಅವ್ರ ಮನೆ ಕಟ್ಟಿರೋದು.
ಅಲ್ಲಿ ಉಸ್ರು ಹಳ್ಳಿ.
ಸೊ ಏನು 3 ತಿಂಗಳಲ್ಲೆಲ್ಲ ಆಗೋಗಿದೆ ಅಂತ ಅಂದ್ಕೊಳ್ತೀನಿ ನಾನು.
ಎಲ್ಲಿ ಕೂತ್ಕೊಳ್ಳೋದು?
ಸೊ ಇವಾಗ
ಎಲ್ಲಿ?
ನಾನು ಎಲ್ಲಿ ಕೂತ್ಕೊಳ್ಳಿ ಹೇಳಿ ಈಗ?
ನಾನು ಮತ್ತು ಶಿವಮಮ್ಮ, ಉಷಾಕ, ಶಿಶಿರ್, ಜೀವನ್ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಅಲ್ಲಿ ಕೂತ್ಕೊಳ್ಳ, ಸಾಕಾಗುತ್ತ ಅಷ್ಟ್ ಜಾಗ? ನಾನು ಇನ್ನೊಂದು ಸ್ಟೆಪ್ ಇದ್ನಾ?
ನಾವು ಹಾಗೆ ಆನ್ the way blouse ವರ್ಕಿಗೆ ಹಾಕ್ಬಿಟ್ಟು ಮನೆಗೆ ಹೋಗೋಣ ಅಂತ.
ಬಾ ಮುಂದಕ್ಕೆ ಬಾ, ಇನ್ನ ಬಾ, ಇನ್ನ ಮುಂದಕ್ಕೆ ಬಾ. ಹೇಳ್ತೀಯಾ?
ಇವಾಗ ನನಗೂ ಕೂಡ ಏನು ಅಡ್ರೆಸ್ ಗೊತ್ತಿಲ್ಲ, ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಸಿಕ್ತಾ?
ಹಾಗಾಗಿ ಶಿವಮಮ್ಮ, ಉಷಾಕ, ಶಿಶಿರ್ ಕೂಡ ಬರ್ತಾ ಇದ್ದಾರೆ.
ಜಾಗ ಸಿಕ್ತಾ?
ಆಯ್ತು, ಬೇಡ
ಸೊ ಇವಾಗ ಅಪ್ಪು ನೋಡ್ಬೋದು, ಎಲ್ಲಿ ಕುತ್ಕೊಳ್ಳೋದು ನಾನು ಅಂತ ಉಷಾಕ ಕೇಳ್ತಾ ಇದ್ರೆ ಅವನು ಜಾಗ ತೋರಿಸ್ತಾ ಇದ್ದಾನೆ, ಹಿಂದೆ ಕುತ್ಕೊಳ್ಳಿ ಅಂತ ಅಂದ್ಬಿಟ್ಟು.
ಬನ್ನಿ ಬನ್ನಿ ಅನ್ನು. ಅಲ್ಲಿಂದ ಟಚ್ ಮಾಡ್ತಾವ ನಿಂಗೆ.
ಸೊ ಅದೆಷ್ಟು ಕ್ಯೂಟ್ ಅಂತ ಅನಿಸ್ತಾ ಇತ್ತು, ಹಾಗಾಗಿ ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಅಲ್ಲಿ ಉಸ್ರು ಹಳ್ಳಿ. ನಾನು ಎಲ್ಲಿ ಕೂತ್ಕೊಳ್ಳಿ?
ಎಲ್ಲಿ ಕೂತ್ಕೊಳ್ಳೋದು? ಎಲ್ಲಿ?
ನಾನು ಎಲ್ಲಿ ಕೂತ್ಕೊಳ್ಳಿ ಹೇಳಿ ಈಗ?
ಎಲ್ಲಿ?
ಅಲ್ಲಿ ಕೂತ್ಕೊಳ್ಳ, ಸಾಕಾಗುತ್ತ ಅಷ್ಟ್ ಜಾಗ? ನಾನು ಇನ್ನೊಂದು ಸ್ಟೆಪ್ ಇದ್ನಾ? ಅಷ್ಟು ಜಾಗ.
ಬಾ ಮುಂದಕ್ಕೆ ಬಾ, ಇನ್ನ ಬಾ, ಇನ್ನ ಮುಂದಕ್ಕೆ ಬಾ. ಹೇಳ್ತೀಯಾ? ಸಿಕ್ತಾ?
ಜಾಗ ಸಿಕ್ತಾ?
ಬೇಡ, ಕೈ ಕೈ ಬೇಡ ಸಿಕ್ತು.
ಬನ್ನಿ ಬನ್ನಿ ಅನ್ನು.
ಅಲ್ಲಿಂದ ಟಚ್ ಮಾಡ್ತಾವ ನಿಂಗೆ.
ಅಲ್ಲ, ಚಿಕ್ಕ ಮಗು ಹಿಂದೆ ಕುಂತಿ, ದೊಡ್ಡ ಮಗು ಮುಂದೆ ಕುಂತೈತೆ.
ನಾನು ಇನ್ನೊಂದು ಮಗು ಮಾಡ್ಕೊಂಡ್ರೆ ನಮ್ಮ ಫ್ಯಾಮಿಲಿ ಹೆಂಗಿರುತ್ತೆ ಅಂತ ಇವಾಗ ಡೆಮೋ
ದೊಡ್ಡದೇ ಮುಂದೆ ಕುತ್ಕೊಂಡು ಚಿಕ್ಕದು ಹಿಂದೆ ಕುತ್ಕೊಳ್ಳುತ್ತೆ. ಅಕ್ಕ ಇಲ್ಲಿ ದೊಡ್ಡದು ಮುಂದೆ ಕುತ್ಕೊಂಡು ಚಿಕ್ಕದು ಹಿಂದೆ ಕುತ್ಕೊಳ್ಳುತ್ತೆ.
ನೀವು ಕರ್ಕೊಂಡು ಹೋಯ್ತಾರ ಹೊರಗೆ ಅಷ್ಟೇ.
ಬಾ, ಇಳ್ದು ಬಾ ಬೇಗ ಬಬ್ಬು.
ಎತ್ಕೊ
ಏನ
ಎತ್ಕೊ ಹೋಗು.
ಮಮ್ಮಿ ಹತ್ರ.
ಇಲ್ಲಿ ನಾವು ಅವರು ಎಲ್ಲ ಒಟ್ಟಿಗೆ ಹೋಗ್ತಾ ಇರೋದು. ಬಾ, ಕುತ್ಕೋ ಬಾ ಇಲ್ಲಿ.
ಬಾ, ಹಿಂದೆಲ್ಲ ಹೋಗೋಣ.
ನಡಿ, ಬರ್ತೀನಿ ನೀನ್ ಮುಂದೆ.
ಕೊಡು ಅವನಿಗೆ, ಇಟ್ಕೋತಾನೆ.
ಬರ್ತೀವಿ ಹೋಗು ಮನೆಗೆ.
ಬಾ,
ಬರ್ತೀನಿ ಮಮ್ಮಿ.
ಬರ್ತಾ ಬಾ.
ಬರ್ತೀನಿ ಅಷ್ಟು.
ಇಟ್ಕೋ ಬಲೂನು.
ತಗೋ ಬಲೂನ್.
ಬಲೂನ್ ಬಲೂನ್. ನಡಿ, ಕಟ್ಬಿಡಿ. ಮಮ್ಮಿ ಕುಂಡಿಸ್ಕೊ, ಹತ್ತು. ಮಮ್ಮಿ ಕುಂಡಿಸ್ಕೊ, ಮಮ್ಮಿನ ಮಮ್ಮಿನ.
ಬರ್ತೀವಿ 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 ಬರ್ತೀವಿ.
ಬರುತ್ತೀರಾ? ಹಾ, ಬೇಗ.
ಈ ಒಂದು ಸೀರೆನ ನಾನೇನು ಬ್ಲೌಸ್ ವರ್ಕ್ಗೆ ಅಂತ ಕೊಡೋಕೆ ಹೋಗ್ತಿದ್ದೀನಲ್ಲ, ಅದನ್ನು ಹೋದ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದಿದ್ದು. ನಾನು ಅದನ್ನು ಬೇರೆ ಮಾಡಿರಲಿಲ್ಲ. ಆಮೇಲೆ ನನಗೆ ಇನ್ನೊಂದೇನು ಅಂತಂದರೆ, ಇವಾಗ gruhapravesha ಟೈಮಲ್ಲಿ ಎಷ್ಟು ಸೀರೆ ತೊಗೋಬೇಕು ಏನೋ ಅವೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಒಂದಿರಲಿ, ಯಾವುದಕ್ಕಾದರೂ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಫಸ್ಟ್ ಟೈಮ್ ಅಲ್ವಾ ನಾನು ಕೊಡ್ತಾ ಇರೋದು, ಹಾಗಾಗಿ
ಏನ?
ಸೈಕಲ್ ಹೋಗಿದ್ದೆ,
ಅದನ್ನೇ ವರ್ಕ್ ಕೊಡೋಣ ಅಂತ ಹೋಗ್ತಾ ಇರೋದು.
ಎಲ್ಲೋಗಿದ್ದು?
ಹಾಗೆಯೇ ಇನ್ನೂ ನಾನು gruhapraveshಕ್ಕೆ ಶಾಪಿಂಗ್ ಎಲ್ಲ ಮಾಡಬೇಕು, ಕೊನೆ ಟೈಮಲ್ಲಿ ಮಾಡೋದಕ್ಕಾಗಲ್ಲ.
ಓಡಿಸ್ತಾ ಇದ್ನಲ್ಲ.
ಸೊ ಹಾಗಾಗಿ ಇವಾಗಿಂದನೇ ಸ್ವಲ್ಪ gruhapraveshಕ್ಕೆ ಸೀರೆ ಅದೆಲ್ಲ ತೊಗೊಂಡು ಇಟ್ಕೊಂಬಿಡೋಣ, ವರ್ಕೆಲ್ಲ ಮಾಡಿಸಿ ಬ್ಲೌಸ್ ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಯಾವಾಗ ಆಗುತ್ತೆ ಅಂತ. ನಮ್ಮ ಚಿಕ್ಕಮ್ಮ ನೆಕ್ಸ್ಟ್ ಟೈಮು ಮೈಸೂರಿಂದ ಬೆಂಗಳೂರಿಗೆ ಬರ್ತಾರಲ್ವ, ಆವಾಗ ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಸೀರೆ ತೊಗೊಂಬರೋಣ ಅಂತ ಅನ್ಕೊತಾ ಇದ್ದೀನಿ. Because blouse ವರ್ಕೆಲ್ಲ ಮಾಡಿ ಇಟ್ಬಿಟ್ರು ಅಂತ ಅಂದರೆ ನನಗೂ ಕೂಡ ಅವಾಗ ಆರಾಮ್ ಅಂತ ಅನ್ಸುತ್ತಪ್ಪ, ಏನು ಟೆನ್ಷನ್ ಇರಲ್ಲ. ಕೊನೆಯಲ್ಲಿ ಆಮೇಲೆ ನನ್ನ ತಂಗಿ ಮದುವೆನಲ್ಲಿ ಓಡಾಡಿದ್ವಲ್ಲ, ಹಂಗೆಲ್ಲ ಓಡಾಡೋಕೆ ಆಗೋದೇ ಇಲ್ಲ ಈ ಸರಿ. ಹಾಗಾಗಿ ಫಸ್ಟೇನೆ ಸೀರೆ ಎಲ್ಲ ತೊಗೊಂಡು ಬ್ಲೌಸ್ ವರ್ಕೆಲ್ಲ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ಹಾಗೆಯೇ ನೋಡ್ತಾ ಇರ್ತೀನಿ ಅಲ್ಲಿ ಇಲ್ಲಿ ಎಲ್ಲರೂ ಹೋದಾಗ ಅಥವಾ ಸ್ಯಾರಿ ಶಾಪಿಂಗ್ ಹತ್ರ ಎಲ್ಲ ಹೋದಾಗ ನೋಡ್ತಾ ಇರ್ತೀನಿ ಕಲರ್ ಕಾಂಬಿನೇಷನ್ ಯಾವ ರೀತಿ ತೊಗೋಬೇಕು ಅಂತ ಅಂದ್ಬಿಟ್ಟು. ನಮ್ಮ ಚಿಕ್ಕಮ್ಮನೂ ಕೂಡ ಒಂದಷ್ಟು ಸ್ಯಾರಿ ಕಲೆಕ್ಷನ್ಸು ಡಿಸೈನ್ಸು ಅದೆಲ್ಲ ಕಳಿಸ್ತಾ ಇರ್ತಾರೆ ರೇಷ್ಮೆ ಸೀರೆದು. ನೋಡೋಣ ಯಾವುದು ನಮಗೆ ಅಂತ ಸಿಗಬೇಕು ಅಂತ ಇರುತ್ತೆ ಅಲ್ವಾ, ಅದರಲ್ಲೂ ನಮ್ಮ gruhapraveshಕ್ಕೆ ಅಂತ. ಸೊ ಅದು ಸಿಕ್ಕೇ ಸಿಗುತ್ತೆ. ಸೊ ಈಗ ಸದ್ಯಕ್ಕೆ ಈ ಒಂದು ಸ್ಯಾರಿ ಇತ್ತು, ಅದು gruhapraveshಕ್ಕೇ ಆಗುತ್ತೆ, ಯಾವುದಕ್ಕಾದ್ರೂ ಒಂದು ಇವೆಂಟ್ಗೆ ಹಾಕೋಬೋದು, ಅಂದರೆ ಯಾವ್ದಾದ್ರು ಶಾಸ್ತ್ರ ಮಾಡೋವಾಗೆಲ್ಲ ಹಾಕೋಬೋದು ಅಂತ ಅಂದ್ಕೊಂಡೇ ನಾನು ಬ್ಲೌಸ್ ವರ್ಕಿಗೆ ಅಂತ ಕೊಡ್ತಾ ಇರೋದು. ಸೊ ಇದು ಬಂದುಬಿಟ್ಟು ಪೀಚ್ ಕಲರ್ ಸ್ಯಾರಿ ಬರುತ್ತೆ. ಬಾಡಿ ಬಂದುಬಿಟ್ಟು ಬಾರ್ಡರ್ ಬಂದುಬಿಟ್ಟು ಒಂಥರ ನೇವಿ ಬ್ಲೂ ಕಲರ್ ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ನಾನು ಲಾಸ್ಟ್ ಇಯರ್ ಲಕ್ಷ್ಮಿಗೆ ಉಡ್ಸಿದ್ದೆ, ಅದನ್ನು ನೀವು ನೋಡಿರ್ತೀರ, ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ಸೊ ಸ್ಯಾರಿ ಬಂದುಬಿಟ್ಟು ನಾನು ಉಷಾಕಂಗೆ ಕೊಟ್ಟಿದ್ದೀನಿ ಕುಚ್ಚು ಹಾಕೋದಕ್ಕೆ. ಅವರು ಲಾಸ್ಟ್ ನಮ್ಮ ಮನೆಗೆ ಬಂದಿದ್ರಲ್ವ ನನ್ನ ಬರ್ತಡೇ ದಿನ, ಅವತ್ತೇ ತೊಗೊಂಡು ಹೋಗಿದ್ರು ಕುಚ್ಚು ಹಾಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ನನ್ನ ಮದುವೆ ಸೀರೆ ಎಲ್ಲದಕ್ಕೂ ಕೂಡ ಉಷಾಕನೇ ಕುಚ್ಚು ಹಾಕೊಂಡು ಕೊಟ್ಟಿದ್ದು. ಬರೀ ರಿಸೆಪ್ಷನ್ ಹಾಗೇ ಧಾರೆದು ಮಾತ್ರನೇ ನಾನು ಬೇರೆಯವ್ರ ಹತ್ರ ಹಾಕ್ಸಿದ್ದೆ. ಅದು ಬಿಟ್ಟರೆ ಇನ್ನು ಬೇರೆ ಸೀರೆಗಳೆಲ್ಲ ಉಷಾಕನೇ ಹಾಕ್ಕೊಟ್ಟಿದ್ದಿದ್ದು. ಸೊ ಇವಾಗ ಶಾಪ್ ಹತ್ರ ಕೂಡ ಬಂದ್ವಿ, ಬ್ಲೌಸ್ ವರ್ಕ್ ಯಾವ ರೀತಿ ಮಾಡಿಸ್ಬೋದು ಅಂತ ಒಂದಷ್ಟು ನೋಡಿದ್ವಿ. ಸೊ ಅವರೇನು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೋಬೇಡಿ ಅಂತ ಹೇಳಿದರು. ಹಾಗಾಗಿ ನಾನು ಅಷ್ಟಾಗೇನು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡಿಲ್ಲ. ಇನ್ನೂ ಸುಮಾರಷ್ಟು ಕಲೆಕ್ಷನ್ಸ್ ಎಲ್ಲ ನೋಡಿದ್ವಿ. ಅದರೊಳಗೆ ನನಗೆ ಈ ಒಂದು ಡಿಸೈನ್ ತುಂಬಾ ಇಷ್ಟ ಆಯಿತು. ಹಾಗೆಯೇ ಯಾವ್ದು ಚೆನ್ನಾಗಿದೆ, ಯಾವ ಕಲರ್ ಕಾಂಬಿನೇಷನಿಗೆ ಮ್ಯಾಚ್ ಆಗುತ್ತೆ ಅಂತ ಅವರು ಕೂಡ ಒಂದಷ್ಟು ಸಜೆಸ್ಟ್ ಮಾಡಿದ್ರು. ಸೊ ನಾನಿಲ್ಲಿ ಮಿಷಿನ್ ವರ್ಕ್ ಕೊಡ್ತಾ ಇರೋದು. ನನಗೆ ಇದು ತುಂಬ ಇಷ್ಟ ಆಯಿತು. ಈ ಒಂದು ಬ್ಲೌಸ್ ವರ್ಕ್ ಏನು ಮಾಡಿದ್ದಾರೆ ಅದು ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಅದನ್ನೇ ಮಾಡಿಸೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅಂದರೆ ಗ್ರೀನ್ ವರ್ಕ್ ಮಾಡಿದಾರಲ್ಲ ಅದು. ಸೊ ಹಾಗಾಗಿ ಉಷಾಕ ಅದನ್ನೆಲ್ಲ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದಾರೆ. ಆಮೇಲೆ ಫೈನಲ್ ಮಾಡ್ಬೋದು ಯಾವುದಾದ್ರೂ ಒಂದು ಡಿಸೈನ್ ಅಂತ. ಹಾಗೆಯೇ ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ, ಇದೆಲ್ಲ ಬಂದುಬಿಟ್ಟು 500 600 ರೇಂಜ್ ಇದೇನೆ ನೋಡ್ತಾ ಇರೋದು ನಾವು. ಅದಕ್ಕಿಂತ ಇನ್ನೂ ಜಾಸ್ತಿದು ಕೂಡ ಇದೆ, ಬಟ್ ಈ ಒಂದು ಸೀರೆಗೆ ಸಾಕು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನೋಡ್ತಾ ಇದ್ದೀವಿ ಈ ಒಂದು 500 600 ರೇಂಜಲ್ಲೇನೆ. ಉಷಾಕ ಯೂಶ್ವಲ್ ಆಗಿ ಇಲ್ಲೇ ಬ್ಲೌಸ್ ವರ್ಕಿಗೆಲ್ಲ ಕೊಡೋದು. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ಹಾಗಾಗಿ ನಾನು ಉಷಾಕನ ಸಜೆಷನ್ನೇ ತೊಗೊಳ್ತಾ ಇದ್ದೆ. ಆಮೇಲೆ ಉಷಾಕ ಶಾಪ್ ಎಲ್ಲಿರೋದು ಏನು ಅಂತ ಅವ್ರ ಬ್ಲಾಗ್ಸಲ್ಲಿ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ಸುಮಾರಷ್ಟು ಸರಿ. ನಾನು ಶಾಪ್ ವಿಡಿಯೋ ಅದೆಲ್ಲ ಏನು ಮಾಡ್ಕೊಂಡಿಲ್ಲ, ಜಸ್ಟ್ ಅದೇನು ಬ್ಲೌಸ್ ವರ್ಕ್ ಅವ್ರು ತೋರಿಸ್ತಾ ಇದ್ರು ಅದನ್ನು ಅಷ್ಟೇ ನಾನು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು. ಸೊ ನಿಮಗೂ ಕೂಡ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ನೀವು ಕೂಡ ಅದೇ ಶಾಪಲ್ಲಿ ಹೋಗಿ ಮಾಡಿಸ್ಕೊಳ್ಬೋದು.
ತುಂಬ ಅಫೋರ್ಡಬಲ್ ಅಂತಲೇ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಉಷಾಕನ್ blouse work ಕೂಡ ನೋಡಿದೆ ಮನೆಯಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ. ಸೊ ನನಗೂ ಕೂಡ ಇಷ್ಟ ಆಯಿತು ಬ್ಲೌಸ್ ವರ್ಕೆಲ್ಲ. ಆಮೇಲೆ ನಾನು ಫೈನಲಾಗಿ ಈ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೀನಿ ಇವಾಗ ನಾನು ಮಾಡಿಸೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಅದು ಇದು ಎಲ್ಲ ನೋಡಿಬಿಟ್ಟು ಫೈನಲಾಗಿ ಒಂದು ಡಿಸೈನ್ ಅಂತ ಸೆಟ್ ಮಾಡಿದ್ದು ಅಂದರೆ ನಾವು ಇದೇನೇ. ಸೊ ಇವಾಗ ಈ ಒಂದು ಬ್ಲೌಸ್ಗೆ ನಾನು ಈ ಒಂದು ಡಿಸೈನ್ನ ಕೊಟ್ಬಿಟ್ಟು ಬಂದಿದ್ದೀನಿ. ಸೊ ಈ ಒಂದು blouse work ಬಂದುಬಿಟ್ಟು 600 ಅಂತ ಹೇಳಿದ್ದಾರೆ. ನಾನು ಕೈ ಹತ್ರ ಏನು ಬರುತ್ತೆ ಡಿಸೈನು, ಅದಕ್ಕೆ ನಾನು ಸಿಂಪಲಾಗೇ ಹೇಳಿದ್ದೀನಿ. ಹಾಗೆಯೇ ಸ್ವಲ್ಪ ಬಾರ್ಡರೆಲ್ಲ ತುಂಬ ದೊಡ್ಡದಾಗಿ ಇದೆ, ನನಗೆ ಅದನ್ನೆಲ್ಲ ಏನಂತಾರೆ ಕಟ್ ಮಾಡ್ಸೋಕ್ಕೆಲ್ಲ ಇಷ್ಟ ಇಲ್ಲ. ಸೊ ಹಾಗಾಗಿ ಇರೋದ್ರಲ್ಲೇ ಏನಾದರೂ ಎನ್ಹಾನ್ಸಾಗಿ ಮಾಡಿಸ್ಬೋದು ಅನ್ನೋ ಥರ ನೋಡಿಬಿಟ್ಟು ನಾನು ವರ್ಕ್ಗೆ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಸದ್ಯಕ್ಕೆ ನನಗೆ ಈ ಒಂದು ಡಿಸೈನ್ ತುಂಬಾ ಇಷ್ಟ ಆಗಿ ಇದನ್ನೇ ಬುಕ್ ಮಾಡಿಬಿಟ್ಟು ಬಂದಿದ್ದೀನಿ. ಸೀರೆನ ಉಷಾಕ ಜಿಗ್ಜಾಗ್ ಮತ್ತು ಫಾಲ್ಗೆ ಅಂತ ಅಂದ್ಬಿಟ್ಟು ಕುರುಬ್ರಳ್ಳಿನಲ್ಲಿ ಅವ್ರ ಫ್ರೆಂಡ್ಗೆ ಕೊಟ್ಟಿದ್ರಂತೆ. ಸೊ ಅದನ್ನು ಅವರು ಕಲೆಕ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಬ್ಲೌಸ್ ಹೇಗಿದ್ರು ನಾವು ಇಲ್ಲೇ ಕೊಟ್ಟಿದ್ದೀವಿ ಅಲ್ವಾ, ಉಷಾಕ ಹೇಳಿದ್ರು ನಾನು ನಾಳೆ ನಾಡಿದ್ರಲ್ಲಿ ಸೀರೆ ಇಸ್ಕೊಂಡು ಬಂದುಬಿಟ್ಟು ಅದು ತೋರಿಸ್ತೀನಿ, ಸೊ that ನೀವು ಕೂಡ ಸ್ಯಾರಿ ಕಲರ್ನ ನೀಟಾಗಿ ಥ್ರೆಡ್ ಮ್ಯಾಚ್ ಮಾಡ್ಕೊಳ್ಬೋದು ಅಂತ ಹೇಳ್ತಾಯಿದ್ರು. ಸೊ ನನಗೇನಿಲ್ಲ ಯೋಚನೆ, because ಉಷಾಕಂಗೆ ಒಪ್ಸಿದ್ದೀನಿ ಅಂತಂದರೆ ಅವ್ರು ಕರೆಕ್ಟಾಗಿಯೇ ಮಾಡ್ತಾರೆ. ಬ್ಲೌಸ್ ವರ್ಕ್ಗೆ ಏನು ಡಿಸೈನ್ ಎಲ್ಲ ಹೇಳಿದ್ದೀನಿ ಅದನ್ನೆಲ್ಲ ಕರೆಕ್ಟಾಗಿ ತೊಗೊಂಡೋಗಿ ಕೊಟ್ಬಿಟ್ಟು ಈಸ್ಕೊಂಬರೋದು ಅದೆಲ್ಲ ಕರೆಕ್ಟಾಗಿ ಮಾಡ್ತಾರೆ. ಸೊ ನನಗೆ ಇನ್ನೇನು ಯೋಚನೆ ಇಲ್ಲ. ನಾನು ಉಷಾಕ ರೆಡಿ ಆದಮೇಲೆ ನಾನು ಕ್ಯಾಶ್ ಕಳಿಸ್ತೀನಿ. Then ಅದಾದಮೇಲೆ ಉಷಾಕ ಯಾವಾಗಾದರೂ ಈ ಕಡೆ ಬಂದರೆ ಅಥವಾ ನಾವೇನಾದರೂ ಆ ಕಡೆ ಹೋದರೆ ಅದನ್ನು ತೊಗೊಂಡು ಬರೋದು ಇಷ್ಟೇನೆ. ಸೊ ಈಗ ಅಪ್ಪು ಅಂತೂ ಫುಲ್ ಹಠ ಮಾಡ್ತಾಯಿದ್ದ. ಅಪ್ಪು ಅಂತೂ ಅದು ಯಾಕೋ ಫುಲ್ ಹಠ ಮಾಡ್ತಾಯಿದ್ದ. ನನಗಂತೂ ಅವ್ನು ಅಳೋದನ್ನ ನೋಡೇನೆ ತಲೆನೋವು ಬಂದ್ಬಿಟ್ಟಿತ್ತು. ಸುಮ್ಮನೆ ಇರೋ ಅಂದ್ರೂ ಇರ್ತಾ ಇರಲಿಲ್ಲ. ಸರಿ ಬೇಗ ಡಿಸೈನ್ ಸೆಲೆಕ್ಟ್ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡು ಇವಾಗ ಬೇಗ ಬೇಗನೆ ಡಿಸೈನ್ನ ಸೆಲೆಕ್ಟ್ ಮಾಡಿದ್ವಿ. ಅವರು ಒಂದು 5 ದಿನ ಏನೋ ತೊಗೊತಾರೆ ಅಷ್ಟೇ, ಬೇಗನೆ ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಸೊ ನಮಗೂ ಕೂಡ ಈ ರೀತಿ ಬೇಗನೆ ಬ್ಲೌಸ್ ವರ್ಕೆಲ್ಲ ಮಾಡಿಕೊಟ್ಬಿಟ್ರೆ ತಲೆನೋವಿರಲ್ಲ. ನಾವು ಮೈಸೂರಲ್ಲಿ ಮಾಡಿಸಿದ್ವಲ್ಲ ಅದನ್ನಂತೂ ನೆನೆಸ್ಕೊಂಡ್ರೆ ನನಗೆ ಇವಾಗಲೂ ತಲೆನೋವಾಗುತ್ತೆ. ನನ್ನ ತಂಗಿ ಮದುವೆ ಟೈಮಲ್ಲಿ ಅದಂತೂ ಸಖತ್ ಅಂದರೆ ಸಖತ್ ಕಷ್ಟ ಆಗೋಗ್ಬಿಟ್ಟಿತ್ತು. ಬ್ಲೌಸ್ ವರ್ಕ್ ಮಾಡಿ ಈಸ್ಕೊಂಬರೋದೇ ಒಂಥರ ಕಷ್ಟ ಆಗ್ಬಿಟ್ಟಿತ್ತು. ಸೊ ಇವಾಗ ಇವರೇನಿಲ್ಲ ಬೇಗನೆ ಕೊಡ್ತೀವಿ ಅಂತ ಹೇಳಿ ಈಸ್ಕೊಂಡಿದ್ದಾರೆ. ಉಷಾಕ ಹಾಗೆ ಹೇಳಿದ್ರು, ಇಲ್ಲ ಅವರು ಬೇಗನೆ ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಇವಾಗ ನಮಗೂ ಕೂಡ ಟೈಮ್ ಆಗ್ತಾಯಿತ್ತು, ಸರಿ ಅಂತ ಹೊರಟ್ವಿ.
ದೂರದಿಂದ ಇಲ್ಲಿವರೆಗೂ ಬಂದು ವರ್ತ್ ಅನ್ಸ್ತಾ ಏನ್ ಅನ್ಸ್ತಾ?
ನಿಜ ವರ್ತ್ ಅನ್ನಿಸ್ತು, ಚೆನ್ನಾಗಿದೆ, ಇಷ್ಟನೂ ಆಯಿತು.
ಡಿಸೈನ್ಸ್ ಎಲ್ಲ ಇಷ್ಟ ಆಯ್ತಾ?
ಇಷ್ಟ ಆಯಿತು. ನಾನು ಆ್ಯಕ್ಚುಲಾಗಿ ಫಸ್ಟ್ ಟೈಮು ಮಿಷಿನ್ ವರ್ಕ್ ಕೊಡ್ತಾ ಇರೋದು. ಸೊ ಅದು ಉಷಾಕನ್ ಬ್ಲೌಸ್ ಎಲ್ಲ ನೋಡಿ ಇಷ್ಟ ಆಗಿ ನಾನು ಕೊಡ್ತಾ ಇರೋದು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಾಗಿ.
ಯಾವ ತರ ಬಂದಿದೆ?
ಬಂದಮೇಲೆ ತೋರಿಸ್ತೀನಿ ಯಾವ ರೀತಿ ಡಿಸೈನ್ಸ್ ಎಲ್ಲ ಬಂದಿದೆ ಅಂತ. ಸದ್ಯಕ್ಕೆ ನಾನೇನು ಬಂದು ಕಲೆಕ್ಟ್ ಎಲ್ಲ ಮಾಡಲ್ಲ, ಉಷಾಕನೇ ಎಲ್ಲ ರೆಸ್ಪಾನ್ಸಿಬಿಲಿಟಿ. ಇವಾಗ ನಾನು ಅಲ್ಲಿಂದ ಬರಬೇಕಲ್ಲ, ದೂರ ಆಗುತ್ತೆ. ಆಮೇಲೆ ಉಷಾಕನೇ ಎಲ್ಲ ನೋಡ್ಕೋತಾ ಇರ್ತಾರೆ. ಸೊ
ನಾನೆಲ್ಲ ರೆಡಿ ಮಾಡ್ಕೊಂಡು ಕುಚ್ ಕಿಚ್ಚೆಲ್ಲ ಹಾಕ್ಸ್ಕೊಂಡು.
ಆಯ್ತು, ಕುಚ್ಚು ಕಿಚ್ಚು ಎಲ್ಲ ಕಟ್ಕೊಂಡು ಬ್ಲೌಸ್ ಎಲ್ಲ ತಗೊಂಡು ಬಾ, ಆಮೇಲೆ ಮೈಸೂರು ಕೊಟ್ಟು ಕಳ್ಸೋಕ್ಕೂ ಸರಿ ಹೋಗುತ್ತೆ. Okay, bye bye.